ಇದು ಎಂತ ದೊಡ್ಡ ಊರೈತ್ ಮರಿ ಅದು. ಇವತ್ತೊಂದ್ ನಾಲ್ಕು ಹುಡ್ರ ಕಿಡ್ನಾಪ್ ಮಾಡೇ ಮಾಡ್ತಾನ ನಾನು. ಭಿಕ್ಷಾ ನೀಡು ತಾಯಿ.
ಸ್ವಾಮ್ಯಾರ ನಮಸ್ಕಾರ ರೀ.
ನಮಸ್ಕಾರಮ್ಮ.
ತಡ್ರಿ ಸ್ವಾಮಿಯರ, ಒಳಗೆ ಹೋಗಿ ನಿಮ್ಗೆ ಏನಾರ ನೀಡಾಕ್ ತಗೊಂಬರ್ತೇವಿ.
ಸರಿ, ನಮ್ಮ ಹೋಗಿ ತಗೊಂಬರ್ರಿ. ಯಾವ ಹುಡ್ರ ಕಾಣಕೊಲ್ಲಪ್ಪ ಇಲ್ಲಿ.
ಹೇಳ್ರಿ ಸ್ವಾಮಿಯರ.
ಹಾಕಮ್ಮ ಇದ್ರಾಗ. ಇಲ್ಲಿ ನಿಮ್ ಮನ್ಯಾಗ ಸಣ್ಣ ಮಕ್ಳಿಲ್ಲ ನಮ್ಮ?
ಯಾಕ್ರಿ ಸಣ್ಣ ಮಕ್ಳ ಯಾಕೆ ಕೇಳ್ತೀರಿ ನೀವು?
ಇಲ್ಲಮ್ಮ, ಅವ್ರಿಗೆ ಆಶೀರ್ವಾದ ಮಾಡ್ಬೇಕತ್ ನಾನು.
ಏ ಇಲ್ರಿ, ನಮ್ಮ ಮಾಮ್ಗ ಆರಾಮಲ್ರಿ, ನಮ್ಮ ಮಾಮ್ಗ ಆಶೀರ್ವಾದ ಮಾಡ್ರಿ.
ಹಾ. ಸರಿ ನಮ್ಮ, ಸರಿ. ಆ ಇಲ್ಲಿ ಯಾವ ಹುಡ್ರಿಲ್ಲ ಏನಿಲ್ಲಪ್ಪ. ಊರೊಳಗೆ ಹೋಗಂತಡಿ, ಅಲ್ಲಿ ಹೋಗಿ ನೋಡೋಣ. ಓ, ಈ ಮನ್ಯಾಗ ಎರಡು ಹುಡ್ರು ಅದಾವು, ಯಾರದ್ರ ಕೇಳೋಣ ತಡಿಪ. ಭಿಕ್ಷೆ ನೀಡು ತಾಯಿ. ಏ ಅಪ್ಪಿ,
ಅಣ್ಣ.
ಯಾರದ್ರ ಮನ್ಯಾಗ?
ಯಾರಲ್ಲಣ್ಣ.
ಹೌದಾ? ಹಾ ಹಾ ಹಾ, ಚಾಕ್ಲೇಟ್ ತಿಂತೀಯ?
ಹ್ಞೂ.
ತಗಲ್ಲಿ ಹೋಗಿ ಚಾಕ್ಲೇಟ್ ತಗೊಂಬ ನಿನಗೆ. ಅವ್ರು ಯಾರು?
ಅವ್ನು ನಮ್ಮ ತಮ್ಮನ.
ಹೌದಾ? ಅವನಿಗೊಂದು ಬಿಸ್ಕಿಟ್ ತಂಬ. ಸರಿ ಹೋಗ್, ನಿಧಾನ ಬಾ. ಏನ್ ಮಾಡಕತ್ತಿ?
ಗೇಮ್ ಆಡಕ್ಕುಂತಾನ.
ಗೇಮ್ ಮಾಡಕತ್ತೀಯ?
ಹ್ಞೂ.
ಆಡ ಆಡ, ಎಲ್ಲಾರು ಆಡೇ ಆಡ್ತಾರ. ಹಾ, ಅವ್ರು ಯಾರ ಬರೋದ್ರೊಳಗ ಪಟ್ಟನೆ ಎಸ್ಕೇಪ್ ಆಗ್ಬೇಕು ನಾನು.
ನಮ್ಮ ತಮ್ಮ ಕಾಣಕೋಲ್ಲ. ತಮ್ಮ, ತಮ್ಮ, ನಮ್ಮ ತಮ್ಮ ಕಾಣಕೋಲ್ಲ. ನಮ್ಮ ಅವ್ಗ ಹೋಗಿ ಹೇಳ್ಬಿಡ್ತಾನ ತಡಿ. ಯವ್ವ, ತಮ್ಮ ಕಾಣಕೋಲ್ಲ.
ಎಲ್ಲೋಗ್ಯಾನ? ಬೆಳಗಿಂದ ನಿನ್ ಜೊತೆಗೆ ಇದ್ದಲ್ಲ, ಈ ಕೈಯಾಗಿರೋದೇನು?
ಚಾಕ್ಲೇಟ್.
ಯಾರು ಕೊಟ್ರು?
ಬೆಳಗ್ಗೆ ಬಂದ್ ಸ್ವಾಮೀಜಿ ಬಂದ, ಅವ್ನ್ ಚಾಕ್ಲೇಟ್ ತಮ್ಮನ್ ಕಳ್ಸಿದ.
ಅಯ್ಯೋ, ಎಂತ ಹುಡುಗಲೆ ನೀನು! ಎಲ್ಲೋದ ಏನೋ? ಹೋಗ್ ಬಾ, ಹೋಗೋಣ. ಧ್ರುವಂತ, ಧ್ರುವಂತ, ಎಲ್ಲೋದ ಏನೋ ಧ್ರುವಂತ?
ಯಾಕ ಯಾರ ಅಳಕತ್ತಾರ ಏನೋ ಸೌಂಡ್ ಆಕತ್ ನೋಡ, ಅಲ್ಲಿ ಬರ್ತಿ ಅಳಕತ್ತಾರ, ಏನಾಗೈತೆ ಏನೋ ಅಲ್ಲಿ ಬಾಳ ಜೋರಾಗ ಅಳಕತ್ತಾಳ, ಬಾ ನೋಡ್ ಬರೋಣ ಏನಾಗೈತೆ ಏನೋ. ಏನಾಗೈತೆ ಅನ್ಮಕ್ಕ, ಯಾಕ ಅಳಕತ್ತಿ?
ಕಾಳಿ ಸ್ವಾಮೀಜಿ ಬಂದು ನಮ್ಮ ಹುಡುಗಗ ಚಾಕ್ಲೇಟ್ ಕೊಟ್ಟು ಕರ್ಕೊಂಡ್ ಹೋಗ್ಯಾನ, ಆಗ್ಲಿಂದ ಕಾಣುವಲ್ಲವ.
ಬೇಡ ನಮ್ಮ ಅನ್ಮಕ್ಕ, ನಾನು ಪೊಲೀಸ್ರಿಗೆ ಫೋನ್ ಹಚ್ತಾನೆ. ಹಲೋ, ಪೊಲೀಸ್ ಸ್ಟೇಷನ್ ಏನ್ರಿ? ಒಂದ್ ಮಗು ಕಳುವಾಗೈತ್ರಿ, ಒಂದ್ ಸ್ವಲ್ಪ ಜಲ್ದಿ ಬರ್ರಿ. ನಾವರಿ ಫೋನ್ ಮಾಡಿದ್ದು.
ಹೌದ್ರಿ, ಯಾರ ಮಗಳು ಕಳ್ತನ ಇರೋದು?
ಇವ್ರ ಮಗನ ನೋಡ್ರಿ ಕಳುವಾಗಿದ್ದು.
ಹುಡುಕೊಡ್ರಿ ಸ್ವಲ್ಪ.
ಆ ಸ್ವಾಮೀಜಿಗಳು ಸರಿ ಇಲ್ಲ, ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಯಾರಿಗೂ ಹೇಳಕ್ ಹೋಗ್ಬೇಡ್ರಿ ಆಯ್ತಾ ಇಲ್ಲಿ.
ಇವನ್ ಯಾರ ಮರ್ಯಾ ಇಲ್ಲಿ ಬಂದ? ಅಯ್ಯೋ, ಈ ನನ್ನ ಮಗ ಹುಚ್ಚು ಯಾಕೆ ಬಂದಾನ? ನಾನು ಎದುರೇ ಬಿಟ್ನಲ್ಲ ಮರ್ಯಾ.
ಅಲ್ಲೂ ಸರ್ದಾರು ನಾಲ್ಕು ಹುಡ್ರನ್ನ ಕಿಡ್ನಿ ತೆಗಿ ಅಂದ್ರು, ತೆಗದಿ. ನಮ್ ಸರ್ದಾರ್ ಇನ್ನೂ ಆದ್ರೂ ಬರ್ಲಿಲ್ಲಲ್ಲೋ.
ನಮ್ಮರ್ ಎಲ್ಲದಾರೇನಪ್ಪ? ಏ ಅಣ್ಣ ಶಾಂತಣ್ಣ,
ಇಲ್ಲದ ಬರ್ರಿ ಬರ್ರಿ.
ಬಂದ್ ತಡಿ, ಇದು ಒಂದ್ ತಗೊಂಬಂದನಿ. ಇವನ್ನೊಂದ್ ಕಿಡ್ನಿ ತೆಗೀರಿ, ಹೋಗ್ಬಿಡನ್ರಿ. ಈಗ ಎಲ್ಲರ ಕಿಡ್ನಿ ತೆಗದ್ವಿ. ಈ ಪಟ್ಟು ನಾವು ಪಟ ಪಟ ಇಲ್ಲಿಂದ ಎಸ್ಕೇಪ್ ಆಗ ಅಲ್ಲ, ಇವತ್ತು ಹೋಗಂ ಬರ್ರಿ ನಾವು.
ಇಡ್ರಿ ಇಡ್ರಿ ಏನ್ ಸರ್ ಇಡ್ರಿ. ಹುಡುಗರು ಕೆಲಸ ಮಾಡ್ತೀರಾ ನೀವು? ಕಿಡ್ನಿನ ಕತ್ಕೊಂಡು ದುಡ್ಕೊಂತಿನ ಬಿಟ್ಟು ಈ ಕೆಲಸ ಮಾಡೋದು ನೀವು? ಕೂತಾಡ್ರಿ ಕೂತಾಡ್ರಿ ಕೂತಾಡ್ರಿ. ಏನ್ ಸರ್ ದುಡ್ಕೊಂತಿನ ಬಿಟ್ಟು ಕಿಡ್ನಿ ತೆಗ್ದಿ ಹುಡುಗರ್ದೆಲ್ಲ?
ಇಬ್ಬಟ್ಟು ಹಂಗ್ ಮಾಡಲ್ರಿ ನಾನು, ತಪ್ಪಾತ್ರಿ.
ಎಷ್ಟು ಕಿಡ್ನಿ ತೆಗ್ದಿ ನೀನು?
ಒಂದ್ 50 ತೆಗ್ದನ್ರಿ.
ಎಷ್ಟು ಬೆಲೆ ಬಾಳತ್ ಕಿಡ್ನಿ ಅವೆಲ್ಲ?
ಒಂದ್ ಕಿಡ್ನಿ 5 ಲಕ್ಷ ರೂಪಾಯಿ ರೀ.
ಹೌದ್ರಿ. ಇಂಥ ಕೆಲಸ ಮಾಡೋದ್ ದಿನ ನಾವ್ ಎಷ್ಟು ಹೇಳ್ರಿ ನಿಮಗೆ ಬುದ್ಧಿನೇ ಬರಂಗಿಲ್ಲ. ನಾವು ಮಾಡ್ತಾರೆ ನಿಮ್ಮ ಸಲುವಾಗಿ. ಇಂಥವ್ರೆಲ್ಲ ಸ್ವಾಮೀಜಿಗಳೆಲ್ಲ ಮನೆ ಹತ್ರ ಬಿಟ್ಕೊಂಬೇಡ್ರಿ. ಇವೆಲ್ಲ ಡೊಂಗಿ ಸ್ವಾಮಿಗಳು ಇವೆಲ್ಲ. ಇಲ್ಲಿ ನೋಡ್ರಿ, ಡೊಂಗಿ ಸ್ವಾಮಿಗಳು ಇವರು. ಹಾಕ್ರಿ ಇವ್ರು, ಹಿಂಗ್ ಬಿಡಬಾರ್ದು. ಏರೋಪ್ಲೇನ್ ಹತ್ತಿಸ್ಬೇಕು. ಬರ್ರಿ, ಬಿಡ್ರಿ ಬಿಡ್ರಿ, ನಡ್ರಿ, ಬರ್ರಿ ಬರ್ರಿ ಬರ್ರಿ. ಹುಡುಗರು ಕಿಡ್ನಾಪ್ ಮಾಡಿ ಕಿಡ್ನಲ್ಲಿ ಕಲಿತಾರ. ಬರ್ರಿ ನಡ್ರಿ.